ನಮಸ್ಕಾರ.
ಇಲ್ಲ ಇಲ್ಲ ನಮ್ಮ ಇವ್ರು ನಮ್ಮ ಇಲ್ಲ ಇಲ್ಲ ಮೇಡಮ್, ಇಲ್ಲ ಇಲ್ಲ ಆ ಇಲ್ಲ ಎಲ್ಲ ಪ್ರಸನ್ನ ಕುಮಾರ್ ಅಂತ.
ಇಲ್ಲ ಸರ್, ಫಸ್ಟ್ ನೀವೇ, ಫಸ್ಟ್ ನಿಮ್ಗೆ ಮೈಕ್ ಇಡ್ತಿದ್ದೀನಿ. ಒಟ್ಟಲ್ಲಿ ಹಾಯ್ ಅಂತ ಅಂದ್ಬಿಡಿ. ನಿಮ್ಮ ಹೆಸರು ಹೇಳಿ. Prasanna Kumar sir, M P M P ಆಗಿ ಯಾರನ್ನ ಯಾರು ನಿಲ್ಸಿದ್ರೆ ಚೆನ್ನಾಗಿರುತ್ತೆ?
ಹೇಗೆ ಬಿ ಜೆ ಪಿನೇ ನಮ್ಗೆ ಅಶೋಕ್.
ಬಿಜೆಪಿನ ನಿಲ್ಲಿಸ್ಬಿಡ್ತೀರಾ? ಕ್ಯಾಂಡಿಡೇಟ್ ಬೇಡವಾ?
ಕಾಂಗ್ರೆಸ್ ನಮಗೆ ಒಂದು ಇಷ್ಟನೇ ಇಲ್ಲ ನಮ್ಗದು.
ಕಾಂಗ್ರೆಸ್ ಬಿಟ್ಟಾಕಿ ಆಯ್ತು, ಬಿಜೆಪಿಯಿಂದ ಯಾರನ್ನ ನಿಲ್ಲಿಸ್ತೀರಾ? ರೈಟ್ ಕ್ಯಾಂಡಿಡೇಟ್ ಯಾರು ಎಂ ಪಿ ಎಲೆಕ್ಷನ್ಗೆ?
ಸೂರ್ಯ ಅವರು,
ಸೂರ್ಯ. ಯಾವ ಸೂರ್ಯ ಹೇಳಿ?
ತೇಜಸ್ ಸೂರ್ಯ ಅವರು.
ತೇಜಸ್ವಿ ಸೂರ್ಯ ಅವರಾ? ಇವಾಗ ಮತ್ತೆ ತೇಜಸ್ವಿ ಸೂರ್ಯ ಅವರು ಇದ್ದಾರೆ, ಅದ್ರ ಜೊತೆಗೆ ಜಯಪ್ರಕಾಶ್ ಅವ್ರನ್ನ ನಿಲ್ಲಿಸೋಣ ಅಂತಾನೂ ಕೂಡ ಇದ್ದಾರೆ. ನಿಮ್ಮ ಒಪಿನಿಯನ್ ಏನು?
ಒಪಿನಿಯನ್ ನಮ್ಮಲ್ಲಿ ಬಿ ಜೆ ಪಿಯಲ್ಲಿ ಯಾರಾದರೂ ಓಕೆ ಮೇಡಮ್.
ಯಾರಾದ್ರೂ okay.
B J P ನಮ್ಗೆ.
ಓಕೆ, ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ.
ಒಂಚೂರು ಜಾಗ ಬಿಡಿ ಸರ್, ಕುತ್ಕೋತೀನಿ. ಈ ಕಡೆ ನಿಮಗೆ, ಆ ಕಡೆ ಅವ್ರಿಗೆ ಮೈಕ್ ಹಿಡಿತೀನಿ. ಸರ್, ಈಗ ಬಿಜೆಪಿಯಿಂದ ಅನಂತ್ ಕುಮಾರ್ ಸರ್ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ.
ಹಾಂ, ಹೌದು ಹೌದು, ಮಾಡಿದ್ದಾರೆ.
ಅವರ ವೈಫು ತೇಜಸ್ವಿನಿ ಅನಂತ್ ಕುಮಾರ್ ಅವ್ರನ್ನೂ ನಿಲ್ಲಿಸ್ಬೇಕು ಅಂತಿದ್ದಾರೆ.
ಮಾಡ್ಬೇಕು, ನಿಲ್ಲಿಸ್ಬೇಕಂತ ಇದ್ದರು.
ಅವರು ಕೂಡ ಆಕಾಂಕ್ಷಿ ಎಂ ಪಿ ಎಲೆಕ್ಷನ್ಗೆ.
ಹೌದು ಹೌದು,
ಏನ್ ಹೇಳ್ತೀರಾ, ಅವ್ರ ನಿಂತ್ರೆ ಚೆನ್ನಾಗಿರುತ್ತಾ?
ನಿಂತರೆ ಒಳ್ಳೆಯದೇ. ಅವರು ಇದರಲ್ಲಿ ಇದ್ದಾರೆ, ಪಾಲಿಟಿಕ್ಸಲ್ಲಿ ಇದ್ದಾರೆ, ಮಾಡ್ಬೋದು ಮಾಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ.
ಹೌದಾ?
ಅದಕ್ಕಿಂತ ಇವರು ಬೇಡ ಅಂತೇಳಿ ಜೆ ತೇಜಸ್ ಸೂರ್ಯನ ನಿಲ್ಲಿಸಿದ್ರು. ಅವನು ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಕೆಲಸ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಕೆಲಸಗಳು ಮಾಡಿದಾರಾ? ಮಾಡ್ತಾ ಇದ್ದಾರಾ? ಈಗ ಮತ್ತೆ ಜಯಪ್ರಕಾಶ್ ಅವ್ರ ಹೆಸರು ಕೇಳ್ತಾ ಕೇಳಿ ಬರ್ತಿದೆ. ಅವರು ವಿದಾ ವಿದೇಶಾಂಗ ಸಚಿವರು, ಅವ್ರು ಬಂದ್ರೆ ಹೇಗಿರುತ್ತೆ?
ಅದು ನೋಡಿಲ್ಲ, ಏನೋ ಬರುತ್ತೆ, ಗೊತ್ತಿಲ್ಲ, ನೋಡ್ಬೇಕು.
ನೋಡ್ಬೇಕಾ?
ಹೌದು.
ಓಕೆ, ನೋಡ್ಬೇಕು, ನೋಡೋಣ ಎಂ ಪಿ ಎಲೆಕ್ಷನ್ಗೆ ಯಾರು ನಿಲ್ತಾರೆ ಅಂತ ನೋಡೋಣ. ಸರ್, ನೀವ್ ಹೇಳಿ ಸರ್, ಯಾರು ನಿಲ್ಸೋಣ ಈ ಸತಿ ಎಂ ಪಿ ಎಲೆಕ್ಷನ್ಗೆ ದಕ್ಷಿಣದಿಂದ?
ಎಂ ಪಿ ಬಂದು ಅವರು
ನೀವೊಂದು ಹೆಸರು ಹೇಳಿದ್ರೆ ಅವರೇ ಅವ್ರನ್ನೇ ಫಿಕ್ಸ್, ಅವರೇ ನಿಲ್ಲಿಸ್ಬಿಡೋಣ ನಾವು.
ಜಯಪ್ರಕಾಶ್ ನಾರಾಯಣ್ ಅವರೂ ಒಳ್ಳೆಯವರೇ, ನೋಡಬೇಕು ಬಿ ಜೆ ಪಿಯಿಂದ ಯಾರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಮ್ ನೋಡ್ಬೇಕಾ? ಹಳೆ ತಲೆ ಜಯಪ್ರಕಾಶ್ ಅವರು ಈ ಸತಿ ಕೇಂದ್ರದಲ್ಲೂ ಕೂಡ ಒಳ್ಳೆ ಹೆಸರಿದೆ ಅವ್ರಿಗೆ.
ಇದೆ ಇದೆ ಇದೆ,
ಎಲ್ಲರೂ ಹೇಳ್ತಿದ್ದಾರೆ ಜಯಪ್ರಕಾಶ್ ಅಂದ್ರೆ ನೆಕ್ಸ್ಟ್ ಪಿ ಎಂ ಆಗೋ ಕ್ಯಾಂಡಿಡೇಟ್ ಅಂತ.
ನಿಜ ನಿಜ. ಅವ್ರು ನಿಲ್ಸಿದ್ರು ಬಂದೇ ಬರ್ತಾರೆ.
ಹಾ,
ಯಾಕಂದರೆ ಬಿ ಜೆ ಪಿಯಿಂದ ಒಂದು ಕ್ಯಾಂಡಿಡೇಟ್ ಚೆನ್ನಾಗಿದ್ದಾರೆ ಅಂದರೆ ಬಂದೇ ಬರ್ತಾರೆ, ಗ್ಯಾರಂಟಿ ಬರ್ತಾರೆ, ಗ್ಯಾರಂಟಿ.
ಬಂದೇ ಬರ್ತಾರೆ. ಯಾಕೆ ಕಾಂಗ್ರೆಸ್ ಬೇಡ ಸರ್?
ಕಾಂಗ್ರೆಸ್ ಬೇಡ ಅಂದರೆ ಅವರು ಎಲ್ಲ free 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 ಅಂದ್ಕೊಂಡು ಜನಗಳಿಗೆಲ್ಲ ಮೋಸ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಯಾರು ಕೊಡ್ತಾರೆ ಈಗ? ಯಾರು
ಫ್ರೀ ಆದಿದ ತಕ್ಷಣ ಜನರೆಲ್ಲ ಅವ್ರಿಗೆ ಓಟ್ ಹಾಕಿದ್ರಲ್ಲ
ಹಾಕ್ಬಿಟ್ಟವ್ರೆ, ಇವಾಗ ಅವರೇ ತಿಳ್ಕೊತಾ ಇದ್ದಾರೆ, ಹಿಂಗೆ ಮಾಡಿಬಿಟ್ಟವ್ರೆ ಮಾಡಿಬಿಟ್ಟವ್ರೆ ಅಂತ.
ಹಂಗೆ.
Okay okay.
Okay, thank you sir. Hi sir, ನಮಸ್ಕಾರ. ಏನ್ ಸರ್ ನಿಮ್ಮ ಹೆಸರು?
ಅಮ್ಮ ನಮಸ್ ರಾಮಪ್ಪ.
ರಾಮಪ್ಪ ಸರ್. ಹೇಳಿ ಸರ್, ಯಾರನ್ನ ನಿಲ್ಸೋಣ ಏನ್ ಸರ್ ಎಂ ಪಿ ಎಲೆಕ್ಷನ್ಗೆ?
ನಿಲ್ಸಿದ್ರೆ ಬಂದೇ ಬರುತ್ತೆ B J P madam.
ಬಿಜೆಪಿನ ಕ್ಯಾಂಡಿಡೇಟ್ ಯಾರು ಹಾಕೋಣ?
ಕ್ಯಾಂಡಿಡೇಟ್ ನೀವು ಯಾರನ್ನೇ ಕತ್ತೆ ನಿಲ್ಸಿದ್ರೆ ಬಂದೇ ಬರುತ್ತೆ ಮೇಡಮ್.
ಆ ಕತ್ತೆ ಬಂದು ರಾಜಕೀಯ ಮಾಡುತ್ತೆ ಸರ್.
ರಾಜ ಮಾಡೋಕ್ಕಾಗಲ್ಲ, ಆ ಥರ ಆಗೋಗಿದೆ ಈಗ.
ಆ ಲೋಕಸಭೆ ಕಳ್ಸಕ್ಕಾಗತ್ತಾ ನಾವು?
ಎಲ್ಲರೂ ನೋಡಿ ಮೋದಿ ಮೋದಿ ಅಂತಿದ್ದಾರಲ್ಲ ಮೇಡಮ್, ಅವ್ರ ಮುಂದೆ ಯಾರಿದ್ದಾರೆ ಮೇಡಮ್?
ಹಾಂ, ಹೌದು.
ಕ್ಯಾ ಯಾರು ಕ್ಯಾಂಡಿಡೇಟ್ ಇದ್ದಾರೆ ಸೆಂಟ್ರಲಲ್ಲಿ?
ಹಾಂ,
ಒಳ್ಳೆ ನಾಯಕರು ಯಾರಿದ್ದಾರೆ ಹೇಳಿ?
ಇವಾಗ ತೇಜಸ್ವಿ ಸೂರ್ಯ ಅವರು,
ಅವ್ರಿಗೆ ನಾಯಕರು
ನಾ ಹಂಗೆ ಇವರು ಏನಪ್ಪ ತೇಜಸ್ವಿನಿ ಅನಂತ್ ಕುಮಾರ್ ಅವರು, ಅದೇ ಇವ್ರು ಇಷ್ಟು ಜನದಲ್ಲಿ ಯಾರನ್ನ ನಿಲ್ಸೋಣ ನಾವು?
ಅವರು ನಾಯಕರನ್ನೇ, ಯಾರು ಬೇಡ ಅಂತಾರೆ?
ರೈಟ್ ಕ್ಯಾಂಡಿಡೇಟ್ ಯಾರು?
ಯಾರು ನಿಲ್ಲಿಸಿದ್ರು ಪರ್ಫೆಕ್ಟ್ ಆಗಿರೋ ವ್ಯಕ್ತಿ ಯಾರು ನಿಲ್ಲಿಸಿದ್ರು ಬಿ ಜೆ ಪಿ ಪರವಾಗಿ ಬಂದೇ ಬರುತ್ತೆ.
ಕೆಲಸ ಯಾರು ಮಾಡಿದ್ದಾರೆ ಸರ್ ಇವಾಗ ಎಂ ಪಿ ಆಗಿ ಪ್ರೆಸೆಂಟ್ ತೇಜಸ್ವಿನಿ ತೇಜಸ್ವಿ ಸೂರ್ಯ ಅವರಿದ್ದಾರೆ.
ಇಬ್ಬರು ಮಾಡಿದ್ದಾರೆ, ಇಬ್ಬರು ಮಾಡಿದ್ದಾರೆ. ಜೆಂಟಲ್ಮ್ಯಾನ್ ಮಾಡಲಿ, ಸಂತೋಷ.
ಹಾಂ, ಮಾಡ್ಲಾ?
ಹೆಂಗೆ ಮಾಡಲಿ ಮಾಡಲಿ, ಸಂತೋಷ.
ಹೆಂಗ ಹೆಂಗ್ ಮ್ಯಾನ್ ಮಾಡಿದಾರ ನಿಮ್ಮ ಕ್ಷೇತ್ರದಲ್ಲಿ ಕೆಲಸಗಳನ್ನೆಲ್ಲ?
ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ವೇವ್ ಇದೆ.
ಈ ಸತಿ ಅವ್ರು ಅವ್ರು ನಿಲ್ತ್ರೆ
ತಾಕತ್ತಿದೆ ಮೇಡಮ್, ಹೆಂಗೆ ಹುಡುಗ ತಾಕತ್ತಿದೆ, ಅವ್ರನ್ನ ನಾವು ಮಾಡಿಸ್ಬೇಕು, ಅವ್ರಿಗೆ ಉತ್ತೇಜನ ಕೊಡಬೇಕು.
ಈಗ ಹೆಂಗಿಂತ ಎಕ್ಸ್ಪೀರಿಯನ್ಸ್ ಅವ್ರನ್ನ ನಿಲ್ಸೋಣ ಅಂತ ಅಂದ್ಬಿಟ್ಟು ಜಯಪ್ರಕಾಶ್ ಅವ್ರನ್ನ ನಿಲ್ಲಿಸ್ಬೇಕು ಅಂತ ಪ್ಲಾನ್ ನಡೀತಿದೆ, ಇನ್ನೂ ಇದಾಗಿಲ್ಲ.
ನಡೀಲಿ ಮೇಡಮ್, ಸಂತೋಷ. ಕ್ಯಾಂಡಿಡೇಟ್ ಬರಲಿ, ಆಮೇಲೆ ಯೋಚನೆ ಮಾಡೋಣ.
ಯೋಚನೆ ಮಾಡೋಣ. Super sir, thank you sir. Hi sir, ಏನು ಸರ್ ಹೆಂಗೆ ನಡೀತಿದೆ ಕೆಲಸ ಎಲ್ಲ?
ಪರವಾಗಿಲ್ಲ ಮೇಡಮ್,
ಪರವಾಗಿಲ್ಲ, ಲೈಫ್ ಗೋಯಿಂಗ್ ಗುಡ್ಡಾ ಸರ್?
ಚೆನ್ನಾಗಿದೆ
ಚೆನ್ನಾಗಿದ್ಯಾ? ಇವಾಗ ಪದ್ಮನಾಭ ನಗರದಲ್ಲಿ ಯಾರಿಗೆ ಎಂ ಪಿ ಎಲೆಕ್ಷನ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ಸರ್ ನೀವು?
ಸರ್. ನಾವು ಕ ಮೇಡಮ್ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ, ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ.
ಕಾಂಗ್ರೆಸ್ಗೆನಾ? ಕಾಂಗ್ರೆಸ್ಸಿಂದ ಯಾರು ಬಂದರೆ ಚೆನ್ನಾಗಿರುತ್ತೆ?
ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು ನಿಂತಿದ್ರೂ ಬಂದರೆ ಚೆನ್ನಾಗಿರುತ್ತೆ.
ಯಾರನ್ನ ಇವಾಗ ರಮ್ಯ ಅವ್ರು ನಿಲ್ಬೇಕು ಅಂತಿದ್ದಾರೆ,
ನಿಲ್ಲಿ ನಿಲ್ಲಿ
ನಿಲ್ಲ? ಸೌಮ್ಯ ರೆಡ್ಡಿ ಅವರು,
ಯಾರು ನಿಂತ್ರೂ ಸರಿ, ಕಾಂಗ್ರೆಸ್ಗೆ ನಾವು ಸಪೋರ್ಟ್ ಮಾಡ್ತೀವಿ.
ಯಾರು? ಕೃಷ್ಣ ಬೈರೇಗೌಡರು ಪರವಾಗಿಲ್ವಾ?
ಪರವಾಗಿಲ್ಲ, ಅವರು ಹಳೆ ಕ್ಯಾಂಡಿಡೇಟು,
ಹಾಂ, ಹಳೆ ಕ್ಯಾಂಡಿಡೇಟು, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ, ಅವ್ರು ನಿಂತ್ರೆ
ಪರವಾಗಿಲ್ಲ, ಅವ್ರನ್ನು ತೊಂದರೆ ಇಲ್ಲ.
ಅವರು ಪರವಾಗಿಲ್ವಾ? ಯಾಕೆ ಬಿಜೆಪಿ ಬೇಡ? ಎಲ್ಲ ಬಿಜೆಪಿ ಅಂತವ್ರಲ್ಲ ಅಲ್ಲಿ.
ಅಲ್ಲ, ಬಿ ಜೆ ಪಿ ಕೊಟ್ಟಿದ್ದಾರಲ್ವ, ಈಗ ಒಂದು ಟೈಮು ಕಾಂಗ್ರೆಸ್ ಕೊಟ್ಟು ನೋಡೋಣ.
ಒಂದು ಟೈಮ್ ಕಾಂಗ್ರೆಸ್ ಕೊಟ್ಟು ನೋಡೋಣ.
ಹೌದು,
ಓಕೆ, ಏನು ಹೇಳ್ತೀರಾ ಸರ್ ನೀವು? ಒಂದ್ಸತಿ ಟ್ರೈ ಮಾಡ್ಬೋದಲ್ಲ ಕಾಂಗ್ರೆಸ್ಗೆ?
ಆಸಕ್ತಿ ಇಲ್ಲ ಮೇಡಮ್, ಆಸಕ್ತಿ ಇಲ್ಲ, ಆಸಕ್ತಿ ಇಲ್ಲ.
ಆಸಕ್ತಿ ಇಲ್ವಂತೆ
ಅದು ಅವರು ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಕಾಂಗ್ರೆಸ್ಸು.
ಅಭಿಪ್ರಾಯ. ಕಾಂಗ್ರೆಸ್ ಕಾಂಗ್ರೆಸ್ ಓಕೆ ಸರ್, ನಿಮ್ಮ ಅಭಿಪ್ರಾಯ ಏನು ಸರ್?
ಕಾಂಗ್ರೆಸ್ ಮೇಡಮ್. ಕಾಂಗ್ರೆಸ್ ಕಾಂಗ್ರೆಸ್ ಶಿವಕುಮಾರ್ ಅವರು ತಮ್ಮ ಡಿ ಕೆ ಸುರೇಶ್ ನಿಂತ್ಕೊಳ್ಳಿ, ಇದು ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಕಾಂಗ್ರೆಸ್ ಯಾಕೆ ಸರ್? ಹೌದು, ಮಾಡ್ಬೋದಾ? ಹೆಂಗೆ ಈ ಸತಿ ಯಾವಾಗ್ಲೂ ಇಲ್ಲಿ ಒಂದು ಮೂವತ್ತೆರಡು ವರ್ಷದಿಂದ ಕೂಡ ಬಿಜೆಪಿನೇ ಬಂದಿದೆ ದಕ್ಷಿಣ ವಿಭಾಗದಲ್ಲಿ.
ಹೌದು ಮೇಡಮ್,
ಕಾಂಗ್ರೆಸ್ ಗೆಲ್ಲೋ ಸಾಧ್ಯತೆಗಳಿದ್ಯಾ? ಹೋಪ್ಸ್ ಇದೆಯಾ?
ಅದು ಜನರೇ ಹೇಳ್ಬೇಕದು. ಅವ್ರು ಏನು ಈಗೀಗ ಎರಡು ಸಾವಿರ ರೂಪಾಯಿ ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ನೂರ ಎಪ್ಪತ್ತು ರೂಪಾಯಿ ಅಕ್ಕಿ ಕೊಡೋಕೆ ಕೊಟ್ಟಿದ್ದಾರೆ, ಎಲ್ಲ ಸ್ವಲ್ಪ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ. ಈ ಸಲ ಈ ಪದ್ಮನಾಭ ಕ್ಷೇತ್ರದಲ್ಲಿ ನೋಡಿಕೊಂಡ್ರೆ ಬಿ ಜೆ ಪಿ ಬರ್ತಾ ಇದೆ, ಈ ಸಲ ಕಾಂಗ್ರೆಸ್ ಬರಲಿ, ಒಂದು ಬದಲಾವಣೆ ಆಗಲಿ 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 ಆಗಲಿ.
ಬದಲಾವಣೆ ಆಗ್ಲಿ. ಓಕೆ, ನೀವು ಬದಲಾವಣೆ ಬಯಸ್ತಿದ್ದೀರಾ?
ಓಕೆ, ಖಂಡಿತ ಕಾಂಗ್ರೆಸ್ ಮೇಡಮ್.
ನೀವೇನ್ ಬಯಸ್ತಿದ್ದೀರಾ ಸರ್?
ಕಾಂಗ್ರೆಸ್.
ಕಾಂಗ್ರೆಸ್. ಆ ಕಡೆ ಒಂದು ಟೀಮ್ ಆಯ್ತು, ಈ ಕಡೆ ಒಂದು ಟೀಮ್, ಎಲ್ಲರೂ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀರಾ ಅನ್ಸುತ್ತೆ.
ಹಂಗಲ್ಲ, ಅದು ಅವ್ರವ್ರ ಅಭಿಪ್ರಾಯ ಮೇಡಮ್. ಅದು ಯಾರು ಕೊಡ್ಬೇಕು ಇವಾಗ ಅವ್ರವ್ರ ಅಭಿಪ್ರಾಯ. ಇವಾಗ ನಾವು ಕಾಂಗ್ರೆಸ್, ಇವ್ರು ಬಿ ಜೆ ಪಿ ಇರ್ತಾರೆ, ಅವ್ರು ಒಂದು ಜೆ ಡಿ ಎಸ್ ಇರ್ತಾರೆ, ಅವ್ರವ್ರ ಅಭಿಪ್ರಾಯ ಅವ್ರವ್ರಿಗೆ ಏನಾಗುತ್ತೋ ಆಗಲಿ ಅಷ್ಟೇ, ಬರಲಿ ಅಷ್ಟೇ.
ಆಗ್ಲಿ, ನಿಮ್ ಪ್ರಕಾರ?
ಬಂದವ್ರು ಒಳ್ಳೇದು ಮಾಡಿದ್ರೆ ಸರಿ.
ಸರಿ, ನಿಮ್ ಪ್ರಕಾರ ಸರ್?
ಕಾಂಗ್ರೆಸ್ ಬರಲಿ.
ಕಾಂಗ್ರೆಸ್. ಕಾಂಗ್ರೆಸ್ ಇಂದ ಯಾರನ್ನ ನಿಲ್ಸೋಣ ಸರ್? ಸೌಮ್ಯ ರೆಡ್ಡಿ ಅವರು ಇದ್ದಾರೆ, ಕೃಷ್ಣ ಬೈರೇಗೌಡರು ಇದ್ದಾರೆ, ರಮ್ಯಾ ಅವರು ಕಣಕ್ಕಿಳಿತಿದ್ದಾರೆ ಈ ಸತಿ ಎಂ ಪಿ ಎಲೆಕ್ಷನ್ಗೆ.
ಯಾರಾದರೂ ನಿಂತರೆ ಬರಾಗಿಲ್ಲ,
ರಮ್ಯಾ ಅವ್ರು ನಿಂತ್ರೆ ಹೆಂಗಿರುತ್ತೆ?
ಚೆನ್ನಾಗಿರೋದು. ಯಾರಾದರೂ ಒಬ್ಬರ ನಿಂತ್ಕೊಂಡ್ರೆ ಸರಿ.
ಓಕೆ, ಯಾರೋ ಒಬ್ರು ನಿಲ್ಲಿ. ನಿಮ್ ಪ್ರಕಾರ ಯಾರು ನಿಲ್ಲಿ ಸರ್?
ಕಾಂಗ್ರೆಸ್.
ಕಾಂಗ್ರೆಸ್ ಇಂದ ಯಾರನ್ನ ನಿಲ್ಸೋಣ ಸರ್? ಒಂದ್ ಹೆಸರು ತಗೊಳ್ಳಿ ಸರ್.
ರಮ್ಯಾ ಅವರಿದ್ದಾರೆ.
ರಮ್ಯಾ ಅವ್ರು ಯಾಕೆ ಸರ್?
ಹಾಂ, ಇನ್ನೂ ಚೆನ್ನಾಗಿದೆ.
ಚೆನ್ನಾಗಿದ್ದಾರೆ, ನೋಡಕ್ ಚೆನ್ನಾಗಿದ್ದಾರಾ?
ಜನಗಳಿಗೆ ಪಬ್ಲಿಸಿಟಿ ಇದ್ದಾರೆ, ಪಬ್ಲಿಸಿಟಿ ಇದ್ದಾರಲ್ವ, ಪಬ್ಲಿಸಿಟಿ ಇದ್ದಾರೆ, ಹ್ಞೂ ಪಬ್ಲಿಸಿಟಿ ಆಗಿದ್ದಾರೆ.
ಬಬ್ಲಿ ಬಬ್ಲಿ ಆಗಿದ್ದಾರಾ? ಪಬ್ಲಿಸಿಟಿ ಆಗಿದ್ದಾರೆ? ಪಬ್ಲಿಸಿಟಿ ಆಗಿದ್ದಾರೆ.
ಹೌದು,
ಹಾಗೆ ಪಬ್ಲಿಸಿಟಿಯಲ್ಲಿ ಪಬ್ಲಿಸಿಟಿನೂ ಇದೆ, ಆದ್ರೆ ಬಬ್ಲಿ ಬಬ್ಲಿ ಕ್ಯೂಟ್ ಕ್ಯೂಟ್ ಆಗಿದ್ದಾರೆ ಅಂತ.
ಜನಗಳಿಗೆ ರಮ್ಯಾ ಅಂದರೆ ಎಲ್ಲರಿಗೂ ಗೊತ್ತಾಗುತ್ತಲ್ವ.
ಹೌದು, ನಿಮ್ಗೂ ಇಷ್ಟನ ಬಂದು ಅಂತ ಕಾಲತ್ತಿಲ್ಲ.
ಹ್ಞೂ, ಇಷ್ಟ. ಓಕೆ ಓಕೆ, ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ ಓಕೆ, ಚೆನ್ನಾಗಿದ್ದಾರೆ. ಓಕೆ, ಇವರು ರಮ್ಯಾಗೆ ಸಪೋರ್ಟ್ ಮಾಡ್ತಿದ್ದಾರೆ, ನೀವ್ಯಾರಿಗೆ ಸಪೋರ್ಟ್ ಮಾಡ್ತೀರಾ ಸರ್?
ಕಾಂಗ್ರೆಸ್ ಜನ ಯಾರು ಚೆನ್ನಾಗಿ ಮೊಲ್ಲ ಮಾಡ್ತಾ ಇದಾರೋ ಅವ್ರಿಗೆ ಮಾಡಿ.
ಅಂದ್ರೆ ಇವಾಗ ಬಿಜೆಪಿ ಇರೋದ್ರಿಂದ ಇಲ್ಲಿ ಆಲ್ಮೋಸ್ಟ್ ಒಂದು ಐದು ಕ್ಷೇತ್ರಗಳಲ್ಲಿ ಬಿಜೆಪಿನೇ ಇದೆ, ಒಂದು ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇದೆ. ಒಂದು ಬಿಜೆಪಿಯ ಭದ್ರಕೋಟೆ ಅಂದ್ರೆ ದಕ್ಷಿಣ ವಿಭಾಗ ಬರುತ್ತಾ?
Can ಕ್ಯಾಂಡಿಡೇಟು ಒಳ್ಳೆ ಚೆನ್ನಾಗಿ ಒಳ್ಳೆಯವರಾದರೆ ಯಾರಿದ್ರೆ ಆಗ್ತದೆ, ಯಾರಿದು ಆಗ್ತದೆ ಅಷ್ಟೆ ಅಷ್ಟೆ.
ಯಾರಿದ್ರು ಒಟ್ನಲ್ಲಿ ಮಿಶ್ರ ಪ್ರತಿಕ್ರಿಯೆ. ಸ್ವ ಅಂದ್ರೆ ಒಂದ್ ಸ್ವಲ್ಪ ಜನ ಕಾಂಗ್ರೆಸ್ ಅಂತಾರೆ, ಒಂದ್ ಸ್ವಲ್ಪ ಜನ ಬಿಜೆಪಿ ಅಂತಾರೆ. ನೋಡೋಣ ಇನ್ನು ಯಾರು ಏನಂತ ಹೇಳ್ತಾರೆ ಅಂತ ಅಂದ್ಬಿಟ್ಟು ಬನ್ನಿ ಹಂಗೆ ಮೂವ್ ಆಗೋಣ. Hi sir.
ಆಯ್ತು.
ಸರ್ ಏನ್ ಸರ್ ಫುಲ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ದೀರಲ್ಲ, ಏನ್ ಸಮಾಚಾರ? ಲವರ್ಸ್ ಡೇ ಸ್ಪೆಷಲ್ಲಾ?
ಇಲ್ಲ, ಹಾಗೇನಿಲ್ಲ.
ಹಾಗೇನಿಲ್ಲ. ಓಕೆ, ಎಂ ಪಿ ಎಲೆಕ್ಷನ್ಗೆ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಈ ಸಲ?
ನಾವು ಯಾರೇ ಇದ್ದರೂ ಬಿ ಜೆ ಪಿಗೆ ಸಪೋರ್ಟ್ ಮಾಡೋದು.
ಬಿಜೆಪಿನಾ? ಯಾಕೆ ಬಿಜೆಪಿ?
ಅವ್ರ ಇಂಪ್ರೂವ್ಮೆಂಟ್, ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಬಿ ಜೆ ಪಿಯವರು.
ಯಾರು ಯಾವ ಕ್ಯಾಂಡಿಡೇಟ್ ನಿಲ್ಸೋಣ ಬಿಜೆಪಿಯಿಂದ?
ಬೆಂಗಳೂರು ಸೌತು ತೇಜಸ್ವಿ ಇದ್ದಾರೆ ಅವ್ರನ್ನೇ.
ಈಗ ಜೈಶಂಕರ್ ಅವರು ಇದಾರಲ್ವಾ, ಅವರು
ಇಲ್ಲ, ತೇಜಸ್ವಿ ಇದ್ದರೆ ಬೆಟರ್ ಅನ್ಸುತ್ತೆ.
ತೇಜಸ್ವಿ ಅವರೇ ಬೆಟರು. ಜೈಶಂಕರ್ ಅವರು ಸರ್ ವಿದೇಶಾಂಗ ಸಚಿವರು, ಅವ್ರು ಬೇಡವಾ?
ಇಲ್ಲ ಇಲ್ಲ,
ಇವಾಗ ನೆಕ್ಸ್ಟ್ ಅವರೇ ನಿಲ್ಸೋಣ ಅಂತ ಪ್ಲಾನಿಂಗು.
ಯೂತ್ ಇದ್ದರೆ ಬೆಸ್ಟ್ ಅನಿಸುತ್ತೆ ನಮಗೆ.
ಯೂತ್ ಇದ್ರೆ ಬೆಸ್ಟು, ಸೊ ತೇಜಸ್ವಿ ಸೂರ್ಯ ಅವರು ಇದ್ರೆ ಬೆಸ್ಟು ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ಯಾಕೆ ಬೇಡ ಸರ್?
ಕಾಂಗ್ರೆಸ್ ಆಲ್ಮೋಸ್ಟ್ ಅವರು ಸೆವೆಂಟಿ ಇಯರ್ಸಿಂದ ಅವರು ಪವರಲ್ಲಿದ್ದರು, ಆದರೂ ಏನೂ ಡೆವಲಪ್ಮೆಂಟ್ ಏನೂ ಮಾಡಿಲ್ವಲ್ಲ ಅವರು, compare to B J P.
okay,
ಅವ್ರು ಟೆನ್ ಇಯರ್ಸಲ್ಲಿ ಏನು ಮಾಡಿದ್ರು ಅವ್ರಿಗೆ ಕಂಪೇರ್ ಮಾಡಿದ್ರೆ ಸೆವೆಂಟಿ ಇಯರ್ಸಿಂದ ಅವ್ರು ಏನೂ ಮಾಡಿಲ್ಲ.
ಏನೂ ಮಾಡಿಲ್ಲ ಹಂಗೆ.
ಹೌದು.
ಓಕೆ, ಚೆನ್ನಾಗಿದ್ದಾರೆ, ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಾ ಹ್ಯಾಂಡ್ಸಮ್ ಆಗಿ. ಯಾರಾದರೂ ಪ್ರಪೋಸ್ ಗಿಪೋಸ್ ಮಾಡಿದ್ರೆ ವ್ಯಾಲೆಂಟೈನ್ಸ್ ಡೇಗೆ?
ಇಲ್ಲ, ನಿಮಗೆ ಮಾಡಿರ್ಬೇಕು ಅನ್ಸುತ್ತೆ ನೀವು.
ಯಾರಿಗೆ?
ನೀವು ರೆಡ್ ಕಲರಲ್ಲಿ ಬಂದಿರ.
ಇವ್ರು ಯಾಕೋ ನನಗೆ ನನಗೆ ಕಳ್ಳಾಗ್ತಾರೆ. ಬನ್ನಿ ಹೋಗೋಣ.